ನನ್ನ ಕಣ್ಣಲ್ಲಿ ನೀರು ಬರ್ತಾ ಇದೆ. ನಮ್ಮ ಶಿವಕುಮಾರ್ ಮಾತಾಡೋದಕ್ಕೂ ಕಣ್ಣಲ್ಲಿ ನೀರು ಬಂತು. ಕಾರಣ ಇಷ್ಟೇ, ಕೆಲವು ವಿಚಾರವನ್ನು ನಾನು ಸ್ಪಷ್ಟತೆಯನ್ನು ಇವತ್ತು ಮಾಡಲೇಬೇಕಾಗಿದೆ. ಇದು ಎಲ್ಲಿವರೆಗೆ ನಾವು ತಡ್ಕೊಂಡು ಹೋಗ್ಬೇಕು ಮತ್ತು ಯಾರಿಗೋಸ್ಕರ ತಡ್ಕೊಂಡು ಹೋಗ್ಬೇಕು? ಇದು ಒಂದು ಜನಾಂಗ, ಬೇರೆಯವರ ರೀತಿ ನಾವು ಬದುಕಬೇಕಾಗಿದೆ. ಇಲ್ಲಿ ಯಾರೋ ಒಬ್ಬ ದುರುಳರ ಕೆಟ್ಟತನಕ್ಕೆ ಎಲ್ಲರ ಭವಿಷ್ಯನೂ ಹಾಳಾಗಬೇಕಾಗಾರೆ, ಜನಾಂಗದ ಭವಿಷ್ಯನೇ ಹಾಳಾಗಬೇಕಾಗಾರೆ. ಅದರಿಂದ ನಾನು ಕೆಲವು ವಿಚಾರಗಳನ್ನು ಸ್ಪಷ್ಟತೆಯನ್ನು ಮಾಡಲೇಬೇಕಾಗಿದೆ. ಯಾರಾದರೂ ತಪ್ಪಿದ್ದರೆ ದಯಮಾಡಿ ಎದ್ದು ನೇರವಾಗಿ ನನಗೆ ಹೇಳಿ, ಖಂಡಿತ ನಾನು ಬೇಜಾರು ಮಾಡ್ಕೊಳ್ಳೋದಿಲ್ಲ, ಸ್ವಾಗತ ಮಾಡ್ತೇನೆ. ಆದರೆ ನೀವೇ ತೀರ್ಮಾನ ಮಾಡಿ, ಇದನ್ನು ಸೈರಿಸಬೇಕೇ ಬೇಡವೇ ಅಂತಕ್ಕಂಥದ್ದು. ಮಾತಾಡೋದು ಬೇಡ, ಅವ್ರು ಅಲ್ಲಿರಲಿ ನಾವು ಇಲ್ಲಿ ಬರೋಣ ಅಂತ ನಾನು ಇಲ್ಲಿಗೆ ಅವ್ರು ಯಡಿಯೂರಪ್ಪ ಕೇಳಿದ ತಕ್ಷಣ ಆಯ್ತು ಸರ್ ಬರ್ತೀನಿ ನಾನು BJPಗೆ ಅಂತ ಅಂದ್ಬಿಟ್ಟೆ. ಅವ್ರು ಹೇಳಿದ ಮೇಲೆ ನೀನು ಕೆಲಸ ಮಾಡಪ್ಪ, ನಾನು ಏನಾದ್ರು ಮಾಡ್ತೀನಿ ಹಿಂಗೆ ಅಂತ ಹೋದ್ರು. ಮೂರೇ ಮೂರು ದಿವಸಕ್ಕೆ ನನ್ನ ರಾಜಕೀಯ ಕಾರ್ಯದರ್ಶಿ ಕ್ಯಾಬಿನೆಟ್ ರ್ಯಾಂಕ್ ಮಾಡಿ ಸೈನ್ ಹಾಕಿ ಕೊಟ್ಬಿಟ್ರು. ನಾನು ಕೆಲಸ ಮಾಡೋಕ್ಕೆ ಶುರು ಮಾಡಿದೆ. 3 ತಿಂಗಳಿಗೆ ಅವನು ಯಾರೋ ಆಂಧ್ರದವನೊಬ್ಬ ಆದರ್ಶ ಅಂತ ಅವನು ಇಟ್ಕೊಂಡು ಟಿವಿನಲ್ಲಿ ಬಂತು. ತಾವೆಲ್ಲ ನೋಡಿದ್ದೀರ, ಇಲ್ಲಿ ಭಾಳ ಜನ ನೋಡಿದ್ದೀರ ಟಿವಿನಲ್ಲಿ, ನನ್ನ ಮೇಲೆ ಬಂತು. ರಾತ್ರಿ 12 ಗಂಟೆಯಲ್ಲಿ ನಾನು ಇವ್ರಿಗೆ ಯಡಿಯೂರಪ್ಪನವ್ರಿಗೆ ರೆಸಿಗ್ನೇಷನ್ ತೊಗೊಂಡೋಗಿ 3 ತಿಂಗಳಿಗೆ ತೊಗೊಂಡೋಗಿ ಕೊಟ್ಟೆ. ಸರ್, ನಾನು ಪಕ್ಷಕ್ಕೆ ಬಂದು ನನಗೆ ನಿಮ್ಮಿಂದ ಮುಜುಗರ ಬೇಡ, ನಾನು ರೆಸಿಗ್ನೇಷನ್ ಅಕ್ಸೆಪ್ಟ್ ಮಾಡ್ತೀನಿ ಸರ್ ಅಂತಂದರು. ಪುಟ್ಟಸ್ವಾಮಿ, ನಾನು ಮುಖ್ಯಮಂತ್ರಿ ರೀ, ಮುಖ್ಯಮಂತ್ರಿಗೆ ಇಂಟೆಲಿಜೆನ್ಸ್ ಇದೆ. ನನಗೆ ಒಂದು ವಾರದಿಂದಲೇ ರಿಪೋರ್ಟ್ ಬಂತು, ನಿನ್ನ ಮೇಲೆ ಏನೋ ಒಂದು ಅಲಿಗೇಷನ್ಸ್ ನಡೀತಾ ಇದೆ, ನಿಮ್ಮ MLC ಅವರು ಮತ್ತು ಇನ್ಯಾರೋ ಒಬ್ಬ ಜಗದೀಶ್ ಅಂತ ಲಾಯರ್ ಇಬ್ಬರು ಸೇರಿ ಮಾಡ್ತಾ ಇದ್ದಾರೆ ಅಂತ, ಕತೆ ಕಟ್ತಾ ಇದ್ದಾರೆ ಅಂತ, ಹೋಗ್ರಿ ಮನೆ ನಿದ್ದೆ ಮಾಡ್ರಿ ಅಂದ್ಬಿಟ್ಟು ಅರ್ಧ ಹಾಕ್ಬಿಟ್ಟು ವಾಪಸ್ ಕಳಿಸಿದ್ರು. ನನಗೆ ಇರೋದನ್ನ ಹೇಳ್ತಾ ಇದ್ದೀನಿ, ಸತ್ಯವಾಗಿ ಹೇಳ್ತಾ ಇದ್ದೀನಿ. ಆಮೇಲೆ ನಾನು ಬಂದು ಮಲ್ಕೊಂಡೆ. ಆಮೇಲೆ ಕೆಲಸ ಮಾಡಿದ್ವಿ. ಕೆಲಸ ಮಾಡಿದ್ಮೇಲೆ ನಾನು ಪ್ರಾಮಾಣಿಕವಾಗಿ ಅವ್ರಿಗೆ ಕೆಲಸ ಮಾಡಿದೆ. ಕೆಲಸ ಮಾಡಿ ಇದು ಮೊದಲನೆಯ ಪೆಟ್ಟು ನನಗೆ ಕೊಟ್ಟದ್ದು. ಅವತ್ತು ನಾನು ರಾಜೀನಾಮೆ ಕೊಟ್ಟು ಯಡಿಯೂರಪ್ಪನವ್ರು ಅಕ್ಸೆಪ್ಟ್ ಮಾಡ್ಕೊಂಡಿದ್ದಿದ್ರೆ ಇವತ್ತು ನೀವು ಕೂತಿರ್ತಕ್ಕಂಥ ಈ ಜಾಗನೂ ಇರ್ತಿರ್ಲಿಲ್ಲ, ಅಥವಾ ನಾನು ಏನೇನು ಕೆಲಸ ಮಾಡಿದೆ ಅನ್ನೋದು ಅದು ಇರ್ತಾ ಇರಲಿಲ್ಲ. ಗೊತ್ತಾಯ್ತಲ್ಲ? ಕೇಸ್ ಹಾಕಿದ್ರು ಕೋರ್ಟ್ನಲ್ಲಿ ನನ್ನ ಮೇಲೆ. ಕೇಸ್ ಹಾಕಿದಾಗ ಕೇಸು ಡಿಸ್ಮಿಸ್ ಆಯಿತು. ಆಮೇಲೆ ಜಿಲ್ಲಾ ಇದಕ್ಕೆ ಕೇಸ್ ಹಾಕಿದಾಗ ಅದರಲ್ಲೂ ಯಾರು ಇದಿಲ್ಲೇ ಅದು ಹೋಯ್ತು, ಕೇಸ್ ಹೋಯ್ತು. ಆಮೇಲೆ ನಾನು ಚಾಮರಾಜನಗರಕ್ಕೆ ಹೋಗಿದ್ದೆ, ಮಟ್ಟೆಗರಿವು. ಆಗ 35 ಮನೆ ಒಂದು ಬೆಂಕಿ ಕಡ್ಡಿಗೆ ಉದ್ದುಕೊಂಡೋಗ್ಬಿಡ್ತದೆ. ಆಗ ನನಗೆ ಬೇಜಾರಾಗ್ಬಿಟ್ಟು ನಾನು ಯಡಿಯೂರಪ್ಪನವ್ರಿಗೆ ನನ್ನ ಪ್ರಾಣ ಕೊಟ್ಟು ಅವ್ರನ್ನ ಕಾಪಾಡಿದ್ದೀನಿ. ನಾನು ಕೇಳಿದ್ದು ನಮ್ಮ ಜನಾಂಗಕ್ಕೆ ಒಂದು ಸಂಸ್ಥೆ ಕಟ್ಟಬೇಕು, ಎಲ್ಲರಿಗೂ ಜನಾಂಗಕ್ಕೆ ಇದ್ದಾಗ ನಮಗೂ ಒಂದು ಸಂಸ್ಥೆ ಇರಬೇಕು. ಅದರಿಂದ ನನಗೆ 8 ಎಕರೆ ಜಮೀನು, 10 ಎಕರೆ ಜಮೀನು ಕೊಡಿ, 5 ಕೋಟಿ ದುಡ್ಡು ಕೊಡಿ ಅಂದೆ.
ಅಂಬೇಡ್ಕರ್ ಭವನಲ್ಲಿ ಸಮಾವೇಶ ನಡೀತಾ ಎಲ್ಲ ಬಂದಿರ್ಬೋದು, ಇಲ್ಲೆಲ್ಲ ಇರೋರು. ಯಡಿಯೂರಪ್ಪನವ್ರು ಓಪನ್ ಆಗಿ ಹೇಳಿದ್ರು, ನಿನ್ನ ಹೆಸರು ಕೊಡ್ತೀನಿ ತಗೋ, ಜನಾಂಗಕ್ಕೆ ಬೇಡ, ಕಾಲಿಡಿದು ಎಳೆದ್ಬಿಡ್ತಾರೆ ಅಂದರು. ಆಗ ನಾನು ಎದ್ದು ಒಂದೇ ಮಾತು ಹೇಳಿದೆ, ನನ್ನ ಹೆಸರು ತೊಗೊಂಡ್ರೆ ನನ್ನ ಮಕ್ಕಳು ದುರಾಸೆ ಮಾಡ್ತಾರೆ, ಜನಾಂಗಕ್ಕೆ ಸೇರಬೇಕು ಸರ್, ನಾನು ಸತ್ತ ಮೇಲೆ ಸತ್ತು ನಾನು ಜನಾಂಗಕ್ಕೆ ಕೊಡಿ ಅಂತ ಹೇಳಿದೆ. ಜನಾಂಗಕ್ಕೆ ಕೊಟ್ಟರು. ಇದನ್ನು ಮಾಡಿದೆ. ಮಾಡಾದ್ಮೇಲೆ ನಾನು ಚಾಮರಾಜನಗರಕ್ಕೆ ಕೇಳಿ, ನನಗೊಂದು ಆಸೆ ಇದೆ ಸರ್, ನಾನು ಬಡವರಿದ್ದಾರೆ ಸರ್, ನಮ್ಮಲ್ಲಿ ಮನೆಗಳಿಲ್ಲ ಅಂದೆ. ಏನಾಗಬೇಕು ಅಂದರು. ನನಗೆ ಒಂದು ನಮ್ಮ ಜನಾಂಗದ ಮನೆ ಇಲ್ಲದೆ ಇರೋರಿಗೆ ಮನೆ ಕಟ್ಟಿಸೋದಕ್ಕೆ ಒಂದು ಸ್ಪೆಷಲ್ ಪ್ಯಾಕೇಜ್ ಮಾಡಿ ದುಡ್ಡು ಕೊಡಿ ಸರ್ ಅಂದೆ. ಇದು ಆರ್ಡ್ರು ಯಾವತ್ತು 12/9/2011ರಲ್ಲಿ ಆರ್ಡ್ರ್ ಮಾಡಿದ್ರು. ಒಂದು ಸ್ಪೆಷಲ್ ಪ್ಯಾಕೇಜ್ ಮಾಡಿ 5 ಕೋಟಿ ದುಡ್ಡು ಕೊಟ್ಟು BDOಗಳಿಗೆ ತಾಲೂಕು ಇದಕ್ಕೆ ಪಂಚಾಯತಿ ಕಳಿಸಿ, ಗಾಣಿಗರು ಯಾರ್ಯಾರು ಮನೆ ಇಲ್ಲದೆ ಸರ್ವೆ ಮಾಡಿ ಕಳಿಸಿ ಅಂತ ಹೇಳ್ಬಿಟ್ಟು. ಆ ಸರ್ವೆ ಮಾಡೋದಕ್ಕೂ ಕೋಲಾರದಲ್ಲಿ ವಿರುದ್ಧ ಬಂತು. ಆಗ ನಾನೇ PDOಗಳಿಗೆಲ್ಲ ಫೋನ್ ಮಾಡಿ ಸರ್ವೆ ಮಾಡಿಸ್ದೆ. ಎಲ್ಲ ಲಿಸ್ಟ್ ಬಂತು. ಲಿಸ್ಟ್ ಬಂದರೆ ಇಲ್ಲಿ ಬೆಂಗಳೂರಿನಲ್ಲಿ ಒಂದು ಸಭೆ ನಡೆಸರು. ಏನಪ್ಪ ಅದೇ ಅಂತ ಅಂದರೆ
ಚಿಂತನ ಮಂಥನ.
ಚಿಂತನ ಮಂಥನ. ಬೆಂಗಳೂರಿನ ಇದರಲ್ಲಿ ಚಿಂತನ ಮಂಥನ ಮಾಡಿ, ಚಿಂತನೆ ಮಾಡಬೇಕಾಗಿರೋದು ಯಾರ ಪರವಾಗಿ?
ನಮ್ಮ ಗಾಣದ ಪರವಾಗಿ.
ಗಾಣಿಗರ ಪರವಾಗಿ. ಅವ್ರು ಚಿಂತನೆ ಮಾಡೋದೇನಪ್ಪ ಅಂತ ಹೇಳಿದ್ರೆ, ಇದನ್ನು ಎಲ್ಲ ಜಾತಿಯವ್ರಿಗೂ
2A.
ಇದು ಕೊಡಬೇಕು. ಯಾವುದನ್ನು?
ಹಿಂದುಳಿದವ್ರು ಎಲ್ಲ ವರ್ಗದವ್ರಿಗೆ, ಎಲ್ಲ ಜಾತಿಯವ್ರಿಗೂ ಕೊಡಬೇಕು.
ಹಿಂದುಳಿದವ್ರದವ್ರು ಇಲ್ಲಿದೆ, ಎಲ್ಲ ಜಾತಿ ಅಗಸರು, ಇದ್ರು, ಕುರುಬರು, ಕುಂಬಾರರು ಎಲ್ರಿಗೂ ಕೊಡಿ, ಗಾಣಿಗರಿಗೆ ಯಾಕೆ ಕೊಟ್ಟಿದ್ದೀರಾ ಅಂತಕ್ಕಂಥದ್ದನ್ನು ಆವತ್ತಿನ ನಮ್ಮ ರಾಜಕಾರಣಿ MLC ಅವರು ತಗೊಂಡೋಗಿ ಸರ್ಕಾರಕ್ಕೆ ಕೊಟ್ಟರು. ಯಾವತ್ತಿದು? ಫೆಬ್ರವರಿ 15, 12ಕ್ಕೆ. ನಾನು ದುಡ್ಡು ಸ್ಯಾಂಕ್ಷನ್ ಮಾಡಿಸಿರೋದು ಮಾರ್ಚ್ ಇಲ್ಲಿ ವಿಧಾನ ಪರಿಷತ್ನಲ್ಲಿ.
ಚುಕ್ಕೆ ಚುಕ್ಕೆ ಪ್ರಶ್ನೆ.
ಚುಕ್ಕೆ ಪ್ರಶ್ನೆ.
ಚುಕ್ಕೆ ಗುರುತಿನ ಕ್ವಶನ್.
ಚುಕ್ಕೆ ಪ್ರಶ್ನೆ, ಹೌದು.
ಈ ಜಮೀನನ್ನು ಪಡೆಯಲು ಯಾವ ಯಾವ ಸಂಸ್ಥೆಗಳು ಮನವಿ ಸಲ್ಲಿಸಿರುತ್ತವೆ ಮಾಹಿತಿ ಒದಗಿಸುವುದು.
ಹ್ಞೂ.
ಅದಕ್ಕೆ ಮಾಹಿತಿ ಕೆಳಗಡೆ ಏನು ಕೊಟ್ಟರು ಅಂದರೆ, ಆದಿ ಚುಂಚನಗಿರಿ ಟ್ರಸ್ಟ್ನವರು 10/7/2008ರಂದು ಮನವಿ ಸಲ್ಲಿಸಿ 13 ಎಕರೆ ಜಮೀನನ್ನು ಮಂಜೂರು ಮಾಡುವಂತೆ ಮನವಿ ಸಲ್ಲಿಸಿದರು. ಜಮೀನು ಮಂಜೂರು ಮಾಡಿರುವುದಿಲ್ಲ. ಇಲ್ಲಿ 26 ಎಕರೆ, 16 ಎಕರೆ ಅವರು ಕೊಟ್ಟಿದ್ದರು, 3 ಎಕರೆ ಇದು ಬಿಟ್ಟಿದ್ರು, 10 ಎಕರೆ ನನಗೆ ಕೊಟ್ಟಿದ್ರು. ಇದು 2011ರಲ್ಲಿ ನಾನು ಪೊಸಿಷನ್ ತೊಗೊಂಡಿದ್ದೀನಿ ಡಿಸೆಂಬರ್. 2012ಕ್ಕೆ ಪ್ರಶ್ನೆ ಕೇಳ್ತಾರೆ ಫೆಬ್ರವರಿನಲ್ಲಿ, ಈ ಜಮೀನಿಗೆ ಯಾರ್ಯಾರು ಅರ್ಜಿ ಹಾಕಿದ್ರು ಅಂತ. ಆಗ ಅವ್ರೇನು ಹೇಳ್ತಾರೆ, ಆದಿಚುಂಚನಗಿರಿ ಮಠದ ಅರ್ಜಿ ಹಾಕಿದ್ರು, ಅವ್ರು ಕೊಟ್ಟಿರಲಿಲ್ಲ, ಇವ್ರಿಗೆ ಸ್ಯಾಂಕ್ಷನ್ ಮಾಡಿದ್ದೀವಿ ಅಂತ ಉತ್ತರ ಹೇಳ್ತಾರೆ ಅಸೆಂಬ್ಲಿಯಲ್ಲಿ. ಇದು ಪೇಪರ್ನಲ್ಲಿ ಬಂತು. ಬಂದ ತಕ್ಷಣ ಬಂದರು ದಡಿ ತಗೊಂಡು. ಇಲ್ಲಿ ಭಾಳ ಜನ ಇರಬೇಕಲ್ಲ, ಇಲ್ಲಿ ರಂಗರಾಜ್ ಇದ್ದಾರೆ, ನೀವೆಲ್ಲ
ರಂಗರಾಜಣ್ಣ.
ಎಲ್ಲ ಇದೆ, ಎಲ್ಲ ಎಲ್ಲ ಇದೆ, ಎಲ್ಲ ಇದೆ, ಎಲ್ಲ ಇದೆ.
ಬಂದಿದ್ರಲ್ಲ, ಎಲ್ಲ ದಡಿ ತಗೊಂಡು ಬಂದರು. ನೀನು ಇದು ನಿಂದು ಇದೆ ಅಲ್ಲ ಫೋಟೋದಲ್ಲಿ, ಇಲ್ಲಿದೆ.
ಇದೆ ಇದೆ ಸರ್, ಎಲ್ಲಿದೆ?
ಬನ್ನಿ, ದಡಿ ತೊಗೊಂಡು ಬಂದರು, ಕಲ್ಲು ತೊಗೊಂಡು ಬಂದರು ಹೊಡಿಯೋದಕ್ಕೆ.
ಕಲ್ಲು ಕಲ್ಲು ಹೊಡಿಯೋಕೆ
ಎಲ್ಲ ಬಂದರು, ಕಲ್ಲು ದೊಣ್ಣೆಗಳು ಯಾವತ್ತು ಮಲಿಕಲ್ಲು ಬಂದು ಒಳಗೆ ಮಲಿಕಂಡ್ರು.
ಎಲ್ಲ ನಿಜ ತಾನೇ? ಆಗ ನಾನು ಬೆಳಗಾವಿನಲ್ಲಿ ಸೆಷನ್ನಲ್ಲಿದ್ದೆ, ಮಿನಿಸ್ಟರ್ ಆಗಿದ್ದೆ. ಹೆಂಗಸರು ಕರ್ಕೊಂಡು ಬಂದು, ಕೆಲವ್ರು ಗೊತ್ತಾಗಬೇಕು ಈ ವಿಚಾರ, ಕರ್ಕೊಂಡು ಬಂದು ಮಡ್ಲಲ್ಲಿ ಕಟ್ಕೊಂಡು ಕಲ್ಲು ಹೊಡೆದು ತಗೊಂಡೋಗಿ ಮೈನ್ ರೋಡಿಗೆ ಬಿಟ್ಟರು.
ಕಲ್ಲು
ಆಗ ರಂಗರಾಜು ಫೋನ್ ಮಾಡಿದ್ರು ಇಲ್ಲಿಂದ, ಈ ಥರ ನಾವು ಹೊಡೆದ್ಬಿಟ್ರು ಅಂತ. ನೀನು ಹೋಗಬೇಡಿ, ಹೆಂಗಸರು ಬಂದಮೇಲೆ ಸುಮ್ಮನೆ ಇರಿ ಅಂದೆ. ಆಗ ನಾನು ಮಿನಿಸ್ಟರ್ ಆಗಿದ್ದೆ, ಆದ್ರೆ ಉಳಿತಿರಲಿಲ್ಲ ಇದು. ಆಗ ಇಲ್ಲಿ ಬಂದೆ. ಬೆಟಾಲಿಯನ್ ಯಾರ್ಯಾರು ಇಲ್ಲಿ ಬೇಲಿ ಹಾಕಿ ನಿಂತಿದ್ರು ಎಲ್ಲ ಹಿಡ್ಕೊಂಡೋಗಿ ಜೈಲಿಗೆ ತುಂಬಿದ್ರು. ಜೈಲಿಗೆ ತುಂಬಿಬಿಟ್ಟು ಇಡೀ ರಾತ್ರಿ ಅವ್ರಿಗೆಲ್ಲ ಊಟ ಮಾಡಿಸ್ಕೊಟ್ಟೆ. ಆಗ ಇಡೀ ಇದಕ್ಕೆ ಸುತ್ತ ಬೇಲಿ ಹಾಕ್ಸ್ದೆ, ಕಾಂಪೌಂಡ್ ಬೇಲಿ ಹಾಕ್ಸ್ದೆ.
ಕಾಂಪೌಂಡ್
ಬೇಲಿ ಹಾಕ್ಸಿ ಆವಾಗ ಇದನ್ನು ಉಳಿಸ್ಕೊಂಡೆ. ಅದಕ್ಕೆ ಇವರು ಆಮೇಲೆ ಏನಾಯಿತು, ಅವರೆಲ್ಲ ತಿರ್ಗಾ ಆ ಮೊದಲು ಸ್ವಾಮಿಗಳಿದ್ರು, ಯಾರು ಹಳೆ ಸ್ವಾಮಿಗಳ, ಜನಾಂಗಕ್ಕೆ ಒಂದು ಕೆಲಸ ಮಾಡಿದ್ದೀನಿ, ದಯವಿಟ್ಟು ಇದನ್ನು ಉಳಿಸ್ಕೊಡಿ ಅಂತ.
ಹಳೆ ಸ್ವಾಮಿಗಳು
ಫೌಂಡೇಶನ್ ಸ್ಟೋನ್ ನಾನೇ ಬರ್ತೀನಿ ನಡಿ ಪುಟ್ಟಸ್ವಾಮಿ ಅಂದರು. ವಿಜಯ ಪುಟ್ಟಸ್ವಾಮಿ ಅಂತವರು ಪ್ರತಿಯೊಂದು ಜಾತಿನಲ್ಲಿ ಹುಟ್ಟಿದ್ರೆ ಆ ಜಾತಿ ಉದ್ಧಾರ ಆಗ್ತದೆ. ಇದನ್ನು ಕೊಡೋ ಅಂತ ಅವಶ್ಯಕತೆ ಏನಿತ್ತು? ಈಗ ಸರ್ಕಾರ ಇದೆ, ಗಾಣಿಗರಿಗೆಲ್ಲ ಎಲ್ರಿಗೂ ಕೊಡಿಸ್ತೀವಿ, ಯಾರು ಬೇಡ ಅಂತಾರೆ? ಯಾಕೆ ಕೊಡಿಸ್ತಾ ಇಲ್ಲ? ಗಾಣಿಗರಿಗೆ ಯಾಕೆ ಕೊಡಿಸ್ತಾ ಇಲ್ಲ ಹೇಳಿ ಸ್ವಲ್ಪ ನೀವು ಯೋಚನೆ ಮಾಡಿ. ಇದನ್ನು ನಾನು 25 ಕೋಟಿನ 30 ಕೋಟಿನ ತಕ್ಷಣ ಹೋಗಿ ನಾನು ಯಡಿಯೂರಪ್ಪನವ್ರ ಹತ್ರ 25 ಕೋಟಿ ಸ್ಯಾಂಕ್ಷನ್ ಮಾಡಿಸ್ದೆ. 5 ಕೋಟಿ 30 ಕೋಟಿ ರೂಪಾಯಿ ನನ್ನ ಆರ್ಡರ್ ಇದೆ. ಆಮೇಲೆ ಅಂಬರೀಷ್ ಹೇಳಿದ್ರು, ನೀವು ಇದ್ದಾಗ ಇದನ್ನು ಇಲ್ಲೇ ಅಂಬರೀಷ್ ಅವ್ರದ್ದು ಲೆಟ್ರ್ ಇದೆ, ಆಯವ್ಯಯದಲ್ಲಿ 25 ಕೋಟಿ ಸ್ಯಾಂಕ್ಷನ್ ಮಾಡಿಸಿರೋದು ನಿಜ, ಇದೇ ಓದಿ ಯಾರವ್ರು ಬೇಕಾದ್ರೆ ಬಂದು 30 ಕೋಟಿ ರೂಪಾಯಿ ಸ್ಯಾಂಕ್ಷನ್ ಮಾಡಿಸೋದನ್ನ ಎಲ್ರಿಗೂ ಕೊಡಿ ಅಂತ ಹೇಳ್ಬಿಟ್ಟು ಕೊಟ್ಟ ಮೇಲೆ ಅಂಬರೀಷ್ ಹೇಳಿದ್ರು, ಪುಟ್ಟಸ್ವಾಮಿ ಅವರೇ ನಿಮ್ಮವರೇ ಎಲ್ರಿಗೂ ಕೊಡಿ ಅಂತ ಹೇಳೋರಲ್ಲಪ್ಪ, ನಿಮ್ಮ MLC ಅವರು, ನಾವು ಎಲ್ರಿಗೂ ಕೊಡೋಕ್ಕಿಲ್ಲ ಆಗುತ್ತೆ, ಅದು ಗಾಣಿಗರು ಒಬ್ಬರಿಗೆ ಅಂತ 30 ಕೋಟಿ ಸ್ಯಾಂಕ್ಷನ್ ಮಾಡಿಸ್ತೀವಿ, ಎಲ್ರಿಗೂ ಕೊಡಲಿ ದುಡ್ಡಿಲ್ಲಪ್ಪ, ಯಾರಿಗೂ ಕೊಡಲ್ಲ ಬೇಡ ಬಿಡು ಅಂತ. ಅದು ಓದೋದು ಇಲ್ಲೇ ಇದೆ, ಯಾರು ಬೇಕಾದ್ರು. ಆಮೇಲೆ 30 ಕೋಟಿ ಹೋಯ್ತಲ್ಲ, ಬಡವರು ಮನೆಗಳು ಓದುವಲ್ಲ, ಯಾರಾದರೂ ಒಬ್ರು ಕೇಳಿದ್ರೆ ನೀವು ಅವ್ರನ್ನ ಇಲ್ಲಿದ್ದೀರಲ್ಲ, ಈ 30 ಕೋಟಿ ನಾನು ಹೇಳಿದ್ದೀನಿ ನಾನು ಬೇಕಾದ್ರೆ ಸರಿ, ಯಾವ್ದಾರ ಫಂಕ್ಷನ್ನಲ್ಲಿ ಸ್ಯಾಂಕ್ಷನ್ ಆಗಿರೋ ದುಡ್ಡನ್ನ ಯಾತಕ್ಕೆ ನೀನು ಅನ್ಯಾಯ ಮಾಡಿದೆ, ಯಾಕೆ ಕಾರಣ ಏನು, ತಪ್ಪು ಮಾಡಿದಾಗ ನನಗೂ ಕೇಳಿದ್ರೆ ಬುದ್ಧಿ ಬರೋದು ನನಗೂ. ಯಾರಾದರೂ ನೀವು ಕೇಳಿದ್ರೆ ಒಬ್ಬರಾದ್ರೂ ಕರೆದು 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 ಮೆರವಣಿಗೆ ಮಾಡಿದ್ರಿ. ಆಮೇಲೆ ನಾನು 24 ವರ್ಷ MLC ಆಗಿರಲಿಲ್ಲ, ಆದರೆ ನಮ್ಮವರೆಲ್ಲ ಕರೆದು ನಾನು ಯಾವ ಥರ ಅಬ್ಜೆಕ್ಷನ್ ಮಾಡಿದ್ದೇನೆ ಧರ್ಮ ಹೇಳ್ರಿ. ಇಲ್ಲಿ ಆ ಕನಕಪುರದಲ್ಲಿ ಬಂದವರು ಇಲ್ಲಿ ಅವ್ರು ಮೆರವಣಿಗೆ ಮಾಡಿದ್ರಿ, ನಾನು ಯಾಕೆ ಕೇಳಿದ್ನೇನಪ್ಪ? ಈಗ ನೀವೆಲ್ಲ ಕರಿತೀರಿ, ನಾನು ಯಾಕೆ ಕೇಳ್ತಿದ್ನ? ನಾನು 20 ವರ್ಷ ಆಗಿ 20 ವರ್ಷ 24 ವರ್ಷ ಆದಮೇಲೆ ನಾನು ಒಂದು ಸ್ಥಾನಕ್ಕೆ ಬಂದ ತಕ್ಷಣ ಆದರ್ಶದ ಕಟ್ಕೊಂಡು ಟಿವಿನಲ್ಲಿ ಹಾಕ್ಸಿದ್ರಲ್ಲ, ಯಾರು ಹಾಕ್ಸಿದ್ರು ಗೊತ್ತಿಲ್ವ ನಿಮಗೆಲ್ಲ? ಆಗ ಯಾರು ಕೇಳಿದ್ರ ನಮ್ಮೊಂದು ಯಾಕೆ ಅವಮಾನ ಮಾಡ್ತಾ ಇದೀಯ ನೀನು ಅಂತ? ಬೇರೆಯವ್ರು ಮಾಡಲಿಲ್ಲ, ದೇವೇಗೌಡರ ಕಡೆಯವ್ರು ಮಾಡಲಿಲ್ಲ, ನನಗೆ ಇವನು ಮಾಡ್ದ.
ನಮ್ಮವರೇ ಮಾಡ್ದ. ಈಗ 30 ಲಕ್ಷ ರೂಪಾಯಿನ ಹಾಳು ಮಾಡಿ, 30 ಕೋಟಿನ 30 ಕೋಟಿ ಹಾಳು ಮಾಡಿ ಈ ಬಡವರು ಇವ್ರಿಗೇನು ಬೇಕಿಲ್ಲ ರೀ.
ಕೋಟಿ, 30 ಕೋಟಿ.
ಆ ಚಾಮರಾಜನಗರದಲ್ಲಿ ಇದಾರಲ್ಲ ಬಡವರು, ಅವ್ರು ನೋಡಿದ್ರೆ ನನ್ನ ಕಣ್ಣಲ್ಲಿ ನೀರು ಬರ್ತದೆ. ಅವ್ರು ಹಾಳು ಮಾಡಿದ್ನಲ್ರಿ, ಯಾರಿಗೆ ಕೊಡೋದನ್ನ? ಜಾಗ ಬೇಕು, ಆ ಶಕ್ತಿ ನಿಮಗಿದೆ, ನೀವು ಕೊಡಬೇಕು ಅಂತೇಳಿ ನಾನು ಕೇಳ್ತಾ ಇಲ್ಲ. ನಮ್ಮ ನಾರಾಯಣಪ್ಪನವರು ಮುನ್ಸಿಪಲ್ ಪ್ರೆಸಿಡೆಂಟ್ ಆಗಿದ್ದರೆ ಅವರು ಕೊಡಿ, MK ರಂಗಯ್ಯನವರು ಮೇಯರ್ ಆಗಿದ್ದರು ಅವರು ಕೊಡಿ. ಎಲ್ಲಕ್ಕಿಂತ ಹೆಚ್ಚಾಗಿ ಅವ್ರ ಜೊತೆಲಿ 24 ಗಂಟೆ ಇದ್ದವರು ಎಲ್ ಶೆಟ್ರು, ನಮ್ಮ ಮೈಸೂರಿನವ್ರಿಗೆ ಗೊತ್ತು, ಗುಂಡೂರಾವ್ ಜೊತೆಲೇ ಇರ್ತಿದ್ರು. ಆಗ ಎಲ್ ಶೆಟ್ ಚೀಫ್ ಮಿನಿಸ್ಟರ್ ಮನೆಯಿಂದ ಅವರೇ ಪಾಪ ಇಲ್ಲ, ಅವರು ಗುಂಡೂರಾವ್ ಅಂದರೆ ಟೆರರ್, ಹುಲಿ ಇದ್ದಾಗೆ. ನಾನು ನಮಸ್ಕಾರ ಸರ್ ಅಂದೆ, ಏನಪ್ಪ ಮಾಡ್ತಾ ಇದೀಯ ಅಂದರೆ, ಏನಿಲ್ಲ ಬರಲ್ಲ ಸರ್, ತಕ್ಷಣ ಬಾ ಮನೆಗೆ ಅಂದರು. ಹೋದಾಗ ಇದೇ ಕೃಷ್ಣಾದಲ್ಲಿ ಇದ್ದರು ಅವರು. ನಾನು ನೋಡಿಬಿಟ್ಟು, ಪುಟ್ಟಸ್ವಾಮಿ ನೀನು ನಿನ್ನೆ ಏನೇನೋ ನನ್ನ ಹತ್ರ ಕ್ವಶನ್ ಕೇಳಿದ್ರಿ, ಕಾನೂನು ಕ್ವಶನ್ ಕೇಳಿದ್ರಿ, ಆ ಉತ್ತರ ಹೇಳೋಕ್ಕಾಗಲಿಲ್ಲ ನನ್ನ ಕೈಲಿ. ಮತ್ತು ನೀವು ಯಾರಾದ್ರೂ ಹೆಸರು ಹೇಳಿದ್ರಿ, ಆ ಹೆಸರುಗಳೆಲ್ಲ ನನಗೆ ಯಾಕೋ ನನ್ನ ಜೊತೆಲೇ ಇದ್ದರು ಅವರು ಇಡಿಸ್ಲಿಲ್ಲ. ನಿನ್ನ ಶಕ್ತಿ ನಮಗೆ ಪಕ್ಷಕ್ಕೆ ಬೇಕು, ನಾನು ನಿನ್ನನ್ನು MLC ಮಾಡ್ತಾ ಇದ್ದೀನಿ ರೀ ಅಂತ ಅಂದರು. 24 ಗಂಟೆನೂ ಹಾಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ಆವಾಗ MLC ಆದಮೇಲೆ ನಾನು ಏನಾದರೂ ಒಂದು ಜನಾಂಗಕ್ಕೆ ಮಾಡಬೇಕು ಅಂತ ಅಖಿಲ ಕರ್ನಾಟಕ ಗಾಣಿಗರ ಸಂಘದ ಅಧ್ಯಕ್ಷನಾಗಿ ಅವೆಲ್ಲ ಮಾಡಿದೆ, ಇದನ್ನು ಮಾಡಿದೆ. ಆಗ ಖಾರ್ಗೆ ಅವರು ಪ್ರೆಸಿಡೆಂಟ್ ಆಗಿದ್ದರು, ಮಿನಿಸ್ಟರ್ ಆಗಿದ್ದರು, ರೆವಿನ್ಯೂ ಮಿನಿಸ್ಟ್ರು. 93ರಲ್ಲಿ ನಾನು ಸ್ಲಮ್ ಬೋರ್ಡ್ ಚೇರ್ಮನ್ ಆಗಿದ್ದೆ. ಈಗ ಅಖಿಲ ಕರ್ನಾಟಕ ಗಾಣಿಗರ ಸಂಘ ಇರೋ ಜಾಗನ 1.25 ಎಕರೆನ ಅವತ್ತು ಖಾರ್ಗೆ ಅವ್ರ ಕೈಲಿ ನಾನೇ ಸಿಗ್ನೇಚರ್ ಆಗೋದು, KV ಶೆಟ್ಟರು ಪ್ರೆಸಿಡೆಂಟು, ಆದರೆ ಫಾರ್ KV ಶೆಟ್ಟರು ಹಾಕಿ ನಾನೇ ಸಿಗ್ನೇಚರ್ ಹಾಕಿ ಆ ಜಾಗವನ್ನು ಮಂಜೂರು ಮಾಡಿಸಿದೆ. ಮಂಜೂರು ಮಾಡಿಸಿದ ಮೇಲೆ ಅಖಿಲ ಕರ್ನಾಟಕ ಗಾಣಿಗರ ಸಂಘ ನಾವೇನು ಮಾಡಿದ್ವಿ, ಒಂದೊಂದು ಸಬ್ಸೆಟ್ ಒಂದೊಂದು ಸಾರಿ, ಯಾಕೆಂದರೆ ಎಲ್ಲರೂ ಸಾಮರಸ್ಯ ಬರಬೇಕು ಅಂತೇಳಿ ಜ್ಯೋತಿ ನಗರ KV ಇವ್ರು ಜಮ್ ರಾಜನ್ ಆಯಿತು, ಸೆಕೆಂಡ್ ನಾನು ಜ್ಯೋತಿ ಪಡ ನಾನಾದೆ, ಮೂರನೇವ್ರನ್ನ ರಾಜನ್ ಹಿರಿಯರಾಗಿ ನಾನಾಗಲಿಲ್ಲ. ಆದಾಗ ಪಾಪ ನಾನು ಹೇಳ್ಕೋಬಾರ್ದು, ಅವರೆಲ್ಲರೂ ನಾನೇನು ಹೇಳ್ತೀನಿ ಅದನ್ನೇ ಒಪ್ಕೊಳ್ತಾಯಿದ್ರು. ಪುಟ್ಟಸ್ವಾಮಿ ಹೇಳಿದ್ರು ಅಧ್ಯಕ್ಷರನ್ನವರು. ಆಗ ರಾಜನ್ ಅವ್ರನ್ನ ನಾನು ಪ್ರಪೋಸ್ ಮಾಡಬೇಕು ಟೌನ್ ಹಾಲ್ನಲ್ಲಿ, ಅವ್ರನ್ನೇ ವಿರೋಧ ಮಾಡಿದ್ರು, ಅವ್ರ ಅಧ್ಯಕ್ಷ ಹಾಕ್ಕೂಡ್ದು ಅಂತ ಹೇಳಲಿಲ್ಲ ಅಂತ ಹೇಳ್ಬಿಟ್ಟು ನಾನು ಎದುರಿಗೆ. ಆಗ ನಾನು ರೆಸೊಲ್ಯೂಷನ್ಸ್ ಬುಕ್ಕನ್ನು ಕೈಲಿಡ್ಕೊಂಡೋಗಿ ಟಿ ನರಸೀಪುರದಲ್ಲಿ ಜನರಲ್ ಬಾಡಿ ಮಾಡಿ JM Rajan ಅವ್ರನ್ನ ಅಧ್ಯಕ್ಷರು ಮಾಡಿದೆ. ಅವ್ರ ಮಗ ಅವ್ರ ಸೊಸೆ ಕೂತಿದ್ದಾರೆ ಹಿಂದೆಗಡೆ. ರಾಜನಿಗೆ ಹೇಳ್ತೀನಿ ಗೊತ್ತಾಯ್ತಾ, ಹೊಡೆದೇ ಬಿಟ್ರು. ನಮ್ಮ ಮನೇಲಿ ನಡೀತಿತ್ತು 10 ವರ್ಷ ಇದು ಸಭೆ ನಮ್ಮ ಮನೇಲಿ ನಡೀತಾ ಇತ್ತು. ಅದಕ್ಕೆ ಮೊದಲು ಕೆಂಪಣ್ಣ ಶೆಟ್ಟರ್ ಚಾರಿಟೀಸ್ನ ನಡೀತಾ ಇತ್ತು. ಅಲ್ಲಿ ಕೆಂಪಣ್ಣ ಶೆಟ್ಟರ್ ಚಾರಿಟೀಸ್ ಮುಂದೆ ಒಂದು ಬೇವಿನ ಮರ ಕಲ್ಕಟ್ಟೆ ಇತ್ತು, ನೋಡಿರ್ಬೋದು ನಮ್ಮ ಜ್ಯೋತಿನಗರದವ್ರಿಗೆಲ್ಲ ಗೊತ್ತಿದೆ.
ಹೌದು ಹೌದು ಸ್ವಾಮಿ.
ನಾವು ಅಲ್ಲಿ ಏನಾರು ಕೆಂಪಣ್ಣ ಶೆಟ್ಟಿ ಚಾರಿಟೀಸ್ನಲ್ಲಿ ಮದುವೆ ಇದ್ದರೆ ಆ ಕಲ್ಕಟ್ಟೆ ಮೇಲೆ ಅಖಿಲ ಕರ್ನಾಟಕ ಗಾಣಿಗರ ಸಂಘ ಮದುವೆ ಸಭೆ ಮಾಡ್ತಾಯಿದ್ವಿ. ಪರಿಸ್ಥಿತಿ. ಅದಾದಮೇಲೆ 15 ವರ್ಷ ನಾವು ಹೇಳಬಾರ್ದು, ಎನ್ ಶ್ರೀನಿವಾಸ್ ಅಧ್ಯಕ್ಷರಾಗಿ ಯಾರು ಆದರೂ ಎಲ್ಲ ಸಂಘ ಎಲ್ಲೋಯಿತು ಅಂತ ಗೊತ್ತಿಲ್ಲ, ಕೊನೆಗೆ ಸೂಪರ್ ಸೀಡ್ ಆಗೋ ಮಟ್ಟಕ್ಕೆ ಬಂತು. ಆಗ ನಾನು ತಿರ್ಗಾ MLC ಆಗಿ ಬಂದೆ. ಆಗ ಅವ್ರು 24 ಒಂದೇ ಒಂದು ರೂಪಾಯಿನ ಕೊಡಲಿಲ್ಲ ಆ ಸಂಘ ಕಟ್ಟೋದಕ್ಕೆ. ಆಗ ಮುಳುಗೋಗಿದ್ದ ಸಂಘನ ತಿರ್ಗಾ ರೀಜುನೇಟ್ ಮಾಡಿ ಆ ಸಂಘವನ್ನು ಪ್ರತಿಷ್ಠಾಪನೆ ಮಾಡಿದೆ. ಕೋರ್ಟ್ಗೆ ಹೋದ್ರು ಅದಕ್ಕೆ ಮಾಡಿಕೂಡ್ದು ಅಂತ. ಶ್ರೀನಿವಾಸ್ ಪ್ರಸಾದ್ ಕೇಳಿ, ಶ್ರೀನಿವಾಸ್ ಪ್ರಸಾದ್ ಹತ್ರ ಹೋಗಿ ಸಂಘ ಕಾನ್ಸ್ಟಿಟ್ಯೂಟ್ ಮಾಡಬಾರ್ದು ಅಂತಕ್ಕಂಥ ಅವ್ರು ಹೇಳೋದು, ನಾನು ಮಾಡಬೇಕು ಅಂತ ನಾನು ಹೇಳೋದು. ಕೊನೆಗೆ ಅದು ಕಾನ್ಸ್ಟಿಟ್ಯೂಟ್ ಆಯಿತು. ಆಮೇಲೆ ಕೋರ್ಟ್ಗೆ ಹೋದರು, ಸಂಘ ಬರ್ಖಾಸ್ತ್ ಮಾಡಬೇಕು, ಸರಿ ಇಲ್ಲ ಅಂತ ಸ್ಟೇ. ಶ್ರೀನಿವಾಸ್ ಪ್ರಸಾದ್, ಬಹುಶಃ ಶ್ರೀನಿವಾಸ್ ಪ್ರಸಾದ್ ನಾನು ತುಂಬ ಆತ್ಮೀಯರು. ಅವ್ರು ನಮ್ಮ ಮನೆಗೆ ಊಟಕ್ಕೆ ಬರ್ತಿದ್ರು, ನಾನು ಅವ್ರ ಮನೆಗೆ ಹೋಗ್ತಾಯಿದ್ದೆ ಅಂತ ಅನಂತವರೇ. ಪುಟ್ಟಸ್ವಾಮಣ್ಣ, ಏನು ಮಾಡಲಿ ನಾನು ಈ ನಮ್ಮ ಕಾಂಗ್ರೆಸ್ ಪಕ್ಷ, ನಾನು ಅವರು BJP, ಅವ್ರು ಹೇಳ್ದಂಗೆ ಕೇಳ್ತೀರ ನೀವು, ನಾ ಅದು ರದ್ದು ಮಾಡಿ ಅದನ್ನು ಎಲೆಕ್ಷನ್ನ ಅಂತ ಕೂತ್ಕೊಂಡ್ರು ಅಂತ ರದ್ದು ಮಾಡಿದ್ರು. ಇಲ್ಲಿ ಗೆದ್ದ ಮೇಲೆ ಎಲೆಕ್ಷನ್ನ ಇರ್ರೆಗ್ಯುಲಾರಿಟೀಸ್ ಬಗ್ಗೆ ಕ್ವಶನ್ ಮಾಡ್ಬೋದೇ ಹೊರತು ಎಲೆಕ್ಟೆಡ್ ಬಾಡಿನ ರದ್ದು ಮಾಡೋದಕ್ಕೆ ಹೈಕೋರ್ಟ್ಗೆ ಪವರ್ಸ್ ಇಲ್ಲ, ನಮ್ಮ ಸರ್ಕಾರಕ್ಕೆ ಪವರ್ಸ್ ಇಲ್ಲ, ನೀವು ತಪ್ಪು ಮಾಡಿದ್ದೀರಾ ಅಂತ. ಆಗ ಸರ್ಕಾರದವರು ಅಫಿಡವಿಟ್ ಕೊಟ್ಟು ತಪ್ಪಾಯಿತು ಅಂತ ಆ ಸಂಘ ಉಳಿಸ್ದೆ. ಉಳಿಸಿದ ಮೇಲೆ 20 ವರ್ಷ ಆಯಿತು ಬಿದ್ದಿತ್ತು ಹಂಗೆಲೇನೆ, ಯಾರೂ ದುಡ್ಡು ಕೊಡಲಿಲ್ಲ ಶಾಸಕರಾಗಿದ್ದರು. ಪುನಃ ನಾವು ವಿಧಾನಸೌಧ ಮೆಟ್ಲತ್ತದ್ದು 24 ವರ್ಷ. ರಾಮ 12 ವರ್ಷ ಆದರೆ ಬೀಜ ಪುಟ್ಟಸ್ವಾಮಿ 24 ವರ್ಷ ವನವಾಸ ಮಾಡಿದ್ದೇನೆ. ಅದಾದಮೇಲೆ ನಾನು ಬಂದ ತಕ್ಷಣವೇ 30 ಲಕ್ಷ ರೂಪಾಯಿನ ಅಖಿಲ ಕರ್ನಾಟಕ ಗಾಣಿಗರ ಸಂಘಕ್ಕೆ ಬಿಲ್ಡಿಂಗ್ಗೆ, ಅದು ಬಿಲ್ಡಿಂಗ್ ಶುರು ಮಾಡಿ ಅಂತ ಕೊಟ್ಟೆ. ಆಗ ಸರ್ಕಾರದಿಂದ 50 ಲಕ್ಷ ರೂಪಾಯಿ ಸ್ಯಾಂಕ್ಷನ್ ಮಾಡಿಸಿ ಧರ್ನಾ ಕೂತು ಕಾಂಗ್ರೆಸ್ ಸರ್ಕಾರ ಇದ್ದರು 50 ಲಕ್ಷ ರೂಪಾಯಿ ಕೊಡಿಸ್ದೆ. ಇವತ್ತು ಅದು ಬಿಲ್ಡಿಂಗ್ ಕಟ್ಟಿಸಿದ ಮೇಲೆ ಇವತ್ತು ನೆಲೆಯಾಗಿದೆ. ಅದನ್ನು ಓಪನ್ ಮಾಡಿದರೆ ಇನ್ನು ಮುಂದಕ್ಕೆ ಅವ್ರು ಮಾಡಿ ಅದುವರೆಗೂ ನಾನು ಮಾಡಿದ್ದಂಥ ಕೆಲಸ ಅಲ್ಲಿಗೆ ಅಖಿಲ ಕರ್ನಾಟಕ ಗಾಣಿಗರ ಸಂಘ ಇವೆರಡಕ್ಕೆ.